ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಕೌನ್ ಬನೇಗಾ ಕರೋಡ್ಪತಿಯಿಂದ ನಿಮಗೆ ಲಕ್ಕಿ ಡ್ರಾ
ನಗರದ ಸದರ್ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಜಾಜ್ ಫೈನಾನ್ಸ್ನಿಂದ ಗೋಲ್ಡ್ ಲೋನ್ ಪಡೆದು ಕಂಪನಿಗೆ ವಂಚನೆ ಮಾಡಲಾಗಿದೆ ಹಾಗೂ ಕಾರ್ ಲೋನ್ ಪಡೆದು ಮೂರನೇ ವ್ಯಕ್ತಿಯಿಂದ ಕಂಪನಿಗೆ ವಂಚನೆ ಮಾಡಿದ ಪ್ರಕರಣಗಳು ನಡೆದಿದ್ದು, ಇದೀಗ ದೂರು ದಾಖಲಾಗಿ ಆರೋಪಿಯನ್ನು ಬಂಧಿಸಿದ್ದಾರೆ.
ಬ್ಯಾಂಕ್ ಡೀಟೇಲ್ಸ್ ಕೊಡಿ, ಅದಕ್ಕೆ ಹಾಕ್ತೀವಿ ಅಂತಾರೆ.
ಇಂತಹ ಸಾವಿರಾರು ಪ್ರಕರಣಗಳು ನಮ್ಮ ಕಣ್ಣ ಮುಂದೆಯೇ ನಡೆಯುತ್ತಿವೆ.
ಅದರದ್ದು ಒಂದು ಪಾಸ್ವರ್ಡ್ ಕೊಟ್ಟಿದೆ ನೋಡಿ, ಅದನ್ನ ಹಾಕ್ತಾರೆ. ಪ್ರೊಸೆಸಿಂಗ್ ಚಾರ್ಜಸ್ಸು, ಆ ಚಾರ್ಜಸ್ಸು, ಬೇರೆ ಬೇರೆ ಚಾರ್ಜಸ್ ಅಂತ ಹೇಳಿ ಅವರನ್ನ ಫಸ್ಟು ನೈಸಾಗಿ ಮಾತಾಡ್ತಾರೆ.
ಬ್ಯಾಂಕ್ಗಳಲ್ಲಿಯೂ ಸಹ ಗ್ರಾಹಕರ ಹಣವನ್ನು ಖಾತೆ ಹ್ಯಾಕ್ ಮಾಡಿ ಕದಿಯುತ್ತಿದ್ದಾರೆ. ಇದೀಗ ಆರ್ಬಿಐಯು ಇದನ್ನು ಗಂಭೀರವಾಗಿ ಪರಿಗಣಿಸಿ ನಿಯಮಗಳನ್ನು ಕಟ್ಟುನಿಟ್ಟಿನ ಕ್ರಮಗಳನ್ನು ಅಳವಡಿಸಿದೆ.
ಮಾತಾಡಿದ ನಂತರ ನಮ್ಮವ್ರು ಏನು ಮಾಡ್ತಾರೆ, ದುಡ್ಡು ಬರ್ತಲ್ಲ ಹೆಂಗಾದ್ರು ಇರ್ಲಿ ಬಿಡು ಅಂತ ಹೇಳಿ ಕೊಡ್ತಾರೆ.
ಇದರಿಂದ ಜನರು ಜಾಗೃತರಾಗಬೇಕಾಗಿದೆ ಎಂದು ತಿಳಿಸಿದರು.
ಫಸ್ಟಿಗೆ ಒಂದು ಐದು ಸಾವಿರ ಹಾಕ್ತಾನೆ, ಹತ್ತು ಸಾವಿರ ಹಾಕ್ತಾನೆ, ಪ್ರೊಸೆಸ್ ಬರೋದೈತೆ, ಅದು ಮಾಡ್ಕೊಂಡು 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 ಐವತ್ತು ಸಾವಿರ ಲಕ್ಷವರೆಗೆ ಆದ ನಂತರ ನಿಮಗೆ ಆಮೇಲೆ ಗೊತ್ತಾಗುತ್ತೆ, ಓ ಇದು ಯಾಕೋ ಸ್ವಲ್ಪ ಫ್ರಾಡ್ ಇದ್ದಂಗೆ ಇದೆ ಅಂತೇಳಿ.
ಸರ್ಕಾರಿ ಪಾಲಿಟೆಕ್ನಿಕ್ ಹಳೆಯ ವಿದ್ಯಾರ್ಥಿಗಳ ಒಕ್ಕೂಟದ ವತಿಯಿಂದ ದಿನಾಂಕ ಹದಿಮೂರು ಮತ್ತು ಹದಿನಾಲ್ಕರಂದು ಗುರುವಂದನಾ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ನಗರದ ಸರ್ಕಾರಿ ಪಾಲಿಟೆಕ್ನಿಕಲ್ ಆವರಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಸಲಾಗುವುದು ಎಂದು ಜೆಸ್ಕಾಂ ಕಾರ್ಯನಿರ್ವಾಹಕ ಅಭಿಯಂತರರಾದ ಚಂದ್ರಶೇಖರ್ ದೇಸಾಯಿ ಅವರು ಹೇಳಿದರು.
ಅವಾಗ ನೀವೇನು ಮಾಡ್ತೀರ, ಅವಾಗ ಅಲರ್ಟ್ ಆಗಿ ಅವಾಗ ಅಲರ್ಟ್ ಆಗಿ ನಿಮಗೆ ಒಂದಿಷ್ಟು ಅನ್ನೋಟ್ರಿಗೆ ಅವೇನು ಮಾಡ್ತಾರೆ, ಎಲ್ಲನೂ ಬ್ಲಾಕ್ ಮಾಡ್ತಾರೆ, ಸ್ವಿಚ್ ಆಫ್ ಆಗಿರ್ತವೆ, ಎಲ್ಲ ಆಗಿರ್ತವೆ.
ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರಿಂದ ಎರಡ್ ಸಾವಿರ ಏಳರವರೆಗಿನ ಕಳೆದ ಮೂವತ್ತು ವರ್ಷಗಳ ಅವಧಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನ ಮತ್ತು ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಇದೇ ಪ್ರಪ್ರಥಮ ಬಾರಿಗೆ ಆಯೋಜಿಸಲಾಗಿದೆ. ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ದೇಶ ಮತ್ತು ರಾಜ್ಯದ ವಿವಿಧೆಡೆ ವಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಸುಮಾರು ಎರಡು ಸಾವಿರದ ಅಧಿಕ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ಪೊಲೀಸ್ ಐಡಿ ಅಂತ ಇದ್ದೇ ಇರುತ್ತೆ, ಡಿಸ್ಟಿಕ್ ಇಂದ ಒಂದು ಪೊಲೀಸ್ ಐಡಿ ಕೊಟ್ಟಿರ್ತಾರೆ. ಆ ಪೊಲೀಸ್ ಐಡಿಯನ್ನ ಕಂಪಲ್ಸರಿ ಆಗಿ ಇಟ್ಕೊಳ್ಬೇಕು. ಅಕಸ್ಮಾತ್ ಅವರು ಇಟ್ಕೊಳ್ಳಿಲ್ಲ ಅಂತಂದ್ರೆ ನೀವು ಕೇಳ್ಬೇಕು ಫಸ್ಟ್, ನಾನು ತೋರಿಸ್ತೀನಿ ಒಂದು ಕಾರ್ಡ್.
ನಾನು ಈಗ ಮಾರ್ಕಿಂಗ್
ಸರ್, ಸ್ಪೆಷಲ್ ಮಾರ್ಕಿಂಗ್ಸ್ ಏನಿರಂಗಿಲ್ಲ, ನಿಮಗೆ ಗೊತ್ತಾಗುತ್ತೆ. ಈಗ ಕೆಲವು ಆಫೀಸರ್ಸ್ಗೆ ನೀವು ನೋಡಿದ್ರೆ, ಈಗ ಸಾಹೇಬ್ರು ನೋಡಿದ್ರೆ ಆಟೋಮೆಟಿಕ್ ಗೊತ್ತಿರುತ್ತೆ, ಮೀಸೆ ಗೀಸೆ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನಾನೇ ಫಿಟ್ನೆಸ್ ನಾವು ಮೇಂಟೈನ್ ಮಾಡಿರ್ತೀವಿ, ಒಂದು ಒಂದು ಗೊತ್ತಾಗುತ್ತೆ ನಿಮ್ಗೆ ಹೌದಪ್ಪ ಅಂತ. ಅದಕ್ಕೆ ಇಂಗ್ಲಿಷ್ ಒಳಗೆ ಹೇಳ್ತಾರೆ, officer is born not made ಅಂತ. ಆಫೀಸರ್ ಹುಟ್ಟುತ್ತಾನಂತೆ, ಅದು ಕ್ರಿಯೇಟ್ ಮಾಡಕ್ ಆಗಲ್ಲ. ಹಂಗೆ ನೀವು ನೀವು ನೋಡಿದ್ಮೇಲೆ ಗೊತ್ತಾಗುತ್ತೆ, ಅವನೇನೋ ಗಡ್ಡ ಬಿಟ್ಕೊಂಡ್ ಬಂದಿರ್ತಾನೆ, ಕೂದಲು ಯಾಕಡೆ ಬಂದು ಬಿಟ್ಕೊಂಡ್ ಬಂದಿರ್ತಾನೆ, ಆಮೇಲೆ ಡ್ರೆಸ್ ಕೋಡ್ ಗೊತ್ತಾಗುತ್ತೆ, ಆಮೇಲೆ ಬಾಡಿ ಲ್ಯಾಂಗ್ವೇಜ್ ಗೊತ್ತಾಗುತ್ತೆ, ಆಮೇಲೆ ಮಾತನಾಡುವ ಶೈಲಿ ಗೊತ್ತಾಗುತ್ತೆ. ಒಂದು ಯೂನಿಕ್ನೆಸ್ ಇರುತ್ತೆ ಪೊಲೀಸ್ ಅಂದ್ರೆ ಮಾತಾಡೋದ್ರಲ್ಲಿ. ಆದ್ರೆ ಆ ರೀತಿ ಇದ್ದಲ್ಲಿ ನೀವು ಬೇಕಾದ್ರೆ ಕ್ರಾಸ್ ಚೆಕ್ ಮಾಡ್ಬೋದು ಅವ್ರಿಗೆ. ಸರ್ ಪ್ಲೀಸ್ ನಮಗೆ ಸರ್ಚ್ ವಾರಂಟ್ ಕೊಡಿ ಸರ್, ನೀವು ಬ್ಯಾಂಕ್ ಒಳಗೆ ಬಂದಿದ್ದೀರಿ, ಅಥವಾ ನೀವು ಯಾವ ಕ್ರೈಮ್ ನಂಬರ್ ಅಲ್ಲಿ ಬಂದಿದ್ದೀರಿ ಕೊಡ್ಬೇಕು ಅಂತ.
ಯಾವ ಪೊಲೀಸ್ ಸ್ಟೇಷನ್ ಸರ್ ಹೇಳ್ದಂಗೆ ಯಾವ ಪೊಲೀಸ್ ಸ್ಟೇಷನ್ ಇಲ್ಲಾಂದ್ರೆ ನೀವು ಇಮಿಡಿಯೇಟ್ ಲೋಕಲ್ ಪೊಲೀಸ್ ಸ್ಟೇಷನ್ ಹೇಳ್ರಿ, ಸರ್ ಈ ರೀತಿ ಒಬ್ರು ಬಂದಿದ್ದಾರೆ ಸರ್ ಅಂತ. ಈಗ ಹೊಸ ಸಿ ಆರ್ ಪಿ ಸಿ ಪ್ರಕಾರ ಹೊಸ P B N S S ಅಲ್ಲಿ ಯಾರೇ ಬಂದ್ರು ಸಹಿತ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಇಂಟಿಮೇಷನ್ ಕೊಟ್ಟು ಅಲ್ಲಿ ಬರ್ಬೇಕಂತ ಇದೆ. ಅವ್ರು ಆಮೇಲೆ ಜಿಡಿ ಎಂಟ್ರಿ ಹಾಕಿ ಕಳಿಸ್ಬೇಕು, ನಾನು ಬಂದಿದ್ದೀನಿ ಇಷ್ಟು ರಿಕವರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತೇಳಿ. ಸುಮ್ಮನೆ ನಾನೇ ಬಂದೆ, ನಾನೇ ಬಾಂಬೆ ಪೊಲೀಸ್ ಅಂತ, ಬಾಂಬೆ ಪೊಲೀಸ್ ನಾನು ಒಯ್ದು ಬಿಡ್ತೀನಿ ಅಂತಂದ್ರೆ ಕೊಟ್ರೆ ನೀವು ಸೀಟ್ ಅದ ಅದು ನೋಡಿದಾರೆ. ಈಗ ವಾಕಿಂಗ್ ಮಾಡ್ತಾರೆ, ಏನ್ ಮಾಡ್ತಾ ಇದಾರೆ ವಾಕಿಂಗ್ ಕಡೆಯಲ್ಲಿ, ಏ ಎಲ್ಲ ಕಳತನ ಆಗ್ತದವೆ, ಗೋಲ್ಡ್ ಎಲ್ಲ ಒಳಗೆ ಹಾಕೊಳಮ್ಮ ಕೊಡಿ ನಾನು ತೆಗೆದು ಕೊಡ್ತೀನಿ ನಾವು ಪೊಲೀಸರು ಅಂತೇಳಿ. ತಗೊಂಡು ಏನ್ ಮಾಡ್ತಾರೆ, ಗೋಲ್ಡ್ ತಕೊಂಡು ಒಂದು ಪ್ಲಾಸ್ಟಿಕ್ ಒಳಗೆ ಹಾಕಿ ಹಾಕಿ ಕೊಟ್ಟ ಮಾಡಿ ಬೇರೆ ಪ್ಲಾಸ್ಟಿಕ್ ಕೊಡೋದ ಆಗ್ತವೆ. Anything can.
Sahara Education and Charitable Trust ವತಿಯಿಂದ ಅಲ್ಪಸಂಖ್ಯಾತರ ಅತ್ಯುತ್ತಮ ಶಿಕ್ಷಕರ ಪ್ರಶಸ್ತಿ ಪ್ರದಾನ ಸಮಾರಂಭ ದಿನಾಂಕ ಹದಿಮೂರರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಗೌರವ ಅಧ್ಯಕ್ಷರಾದ ಮಹಮ್ಮದ್ ಇಕ್ಬಾಲ್ ಅವರು ಹೇಳಿದರು. ಅವರು ಇಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿ ಹಾಗೂ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾದ ಜನಾಬ್ ಅಲ್ಹಾಜ್ ನಸೀರ್ ಅಹಮದ್ ಇವರು ಆಗಮಿಸುತ್ತಿದ್ದಾರೆ. ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ರಾಜ್ಯ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಎನ್ಎಸ್ ಬೋಸರಾಜು, ವಿಧಾನ ಪರಿಷತ್ ಸದಸ್ಯರು ಎ ವಸಂತಕುಮಾರ್ ಹಾಗೂ ಶಾಸಕರು, ಹಿರಿಯ ಮುಖಂಡರು ಅನೇಕರು ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ಪ್ರೌಢಶಾಲಾ ರಾಯಚೂರು ಜಿಲ್ಲೆಯ ವಿವಿಧ ಅಲ್ಪಸಂಖ್ಯಾತರ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಶಿಕ್ಷಕರ ಮಾಹಿತಿಯನ್ನು ಸಂಬಂಧಪಟ್ಟ ಶಿಕ್ಷಣ ಸಂಸ್ಥೆಗಳಿಂದ ಪಡೆದು ಆ ಶಿಕ್ಷಕರಲ್ಲಿ ಉತ್ತಮ ಸೇವೆ ಹಾಗೂ ಸೇವಾರಹಿತನವನ್ನು ಗಮನಿಸಿ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ವಿಭಾಗಕ್ಕೆ ವಿಭಾಗಕ್ಕೆ ಒಂದರಂತೆ ಉತ್ತಮ ಶಿಕ್ಷಕರನ್ನು ಆಯ್ಕೆ ಮಾಡಿದ್ದು ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಶಿಕ್ಷಕರಿಗೆ ಸನ್ಮಾನಿಸಲಾಗುತ್ತದೆ ಎಂದರು.
ಸಂಸ್ಥೆ ವತಿಯಿಂದ ರಾಯಚೂರು ನಗರದ ರಂಗಮಂದಿರದಲ್ಲಿ ಇದೇ ಹದಿನಾಲ್ಕು ರವಿವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ರಾಜ್ಯ ಮಟ್ಟದ ಶಿಕ್ಷಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದ ಉದ್ಘಾಟನೆಯನ್ನು ಗುರುಮಠಕಲ್ ಶಾಸಕರಾದ ಶರಣಗೌಡ ಕಂದಕೂರು ಇವರಿಂದ ನೆರವೇರಿಸುತ್ತಿದ್ದಾರೆ. ಚಿತ್ರನಟಿ, ನಿರ್ದೇಶಕಿ, ಬರಹಗಾರ್ತಿ ರಂಜನಿ ರಾಘವನ್ ಕುಲಕರ್ಣಿ ಇವರಿಗೆ ಹೆಮ್ಮೆಯ ಕನ್ನಡತಿ ಪ್ರಶಸ್ತಿ ಪ್ರದಾನವನ್ನು ಮಾಡಲಿದ್ದೇವೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಮೂವತ್ತು ಜನ ಆದರ್ಶ ಶಿಕ್ಷಕರಿಗೆ ಶಿಕ್ಷಕ ರತ್ನ ಪ್ರಶಸ್ತಿಯನ್ನು ದೇವದುರ್ಗದ ಶಾಸಕಿ ಕರೆಮ್ಮ ಜಿ ನಾಯಕ್ ಪ್ರದಾನ ಮಾಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಗೋವಾ, ದಾವಣಗೆರೆ, ತುಮಕೂರು, ಕಲಬುರಗಿ, ಧಾರವಾಡ, ಯಾದಗಿರಿ, ಕೊಪ್ಪಳ, ಚಿಕ್ಕಬಳ್ಳಾಪುರ, ಮಂಗಳೂರು ಸೇರಿದಂತೆ ರಾಯಚೂರು ಜಿಲ್ಲೆಯ ಆದರ್ಶ ಶಿಕ್ಷಕರಿಗೆ ಪ್ರಶಸ್ತಿಯನ್ನ ಕೊಡಲಿಕ್ಕೆ ಇಚ್ಛಿಸಿದ್ದೇವೆ.
ಇನ್ನು ಕೊಪ್ಪಳದ ಶಿಕ್ಷಕ ಮಂಜುನಾಥ್ ಪೂಜಾರಿ ಸರ್ಕಾರಿ ಶಾಲೆಯ ಮಕ್ಕಳನ್ನು ವಿಮಾನಯಾನ ಮಾಡಿದಂತಹ ಶಿಕ್ಷಕರಿಗೂ ಸಹಿತ ನಮ್ಮ ಸಂಸ್ಥೆಯಿಂದ ಈ ಪ್ರಶಸ್ತಿಯನ್ನ ನೀಡಲಿದ್ದೇವೆ. ಮುಖ್ಯ ಅತಿಥಿಗಳಾಗಿ ರಾಜ್ಯ ಉಪಾಧ್ಯಕ್ಷರು, ಕೆಪಿಸಿಸಿ ಹಾಗೂ ಗಾಯಕಿ ಡಾಕ್ಟರ್ ಪವಿತ್ರ ಪ್ರಭಾಕರ್ ರೆಡ್ಡಿ, ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎ ವಸಂತಕುಮಾರ್, ರಾಜ್ಯ ಕಾರ್ಯದರ್ಶಿ ಕೆಪಿಸಿಸಿ ಕೆ ಅಸ್ಲಂ ಪಾಷಾ, ಕೆಪಿಸಿಸಿ ಮಹಿಳಾ ರಾಜ್ಯ ಉಪಾಧ್ಯಕ್ಷರಾದ ಶ್ರೀದೇವಿ ನಾಯಕ್, ಲೀಲಾವತಿ ಆರ್ಡಿ, ಜಿಲ್ಲಾ ಜೆಡಿಎಸ್ ಕಾರ್ಯಾಧ್ಯಕ್ಷರಾದ ಎನ್ ಶಿವಶಂಕರ್ ವಕೀಲರು, ರಾಜ್ಯ ಹಿಂದುಳಿದ ವರ್ಗಗಳ ಒಕ್ಕೂಟ ಪ್ರಧಾನ ಕಾರ್ಯದರ್ಶಿಗಳಾದ ಸುಜ್ಞಾನಮೂರ್ತಿ, ಕ್ಯಾನ್ಸರ್ ರೋಗದ ತಜ್ಞೆ ವೈದ್ಯರಾದ ಡಾಕ್ಟರ್ ರಮೇಶ್ ಸಾಗರ್, ದಾವಣಗೆರೆ ಜಿಲ್ಲಾ ಕನಕ ನೌಕರರ ಬಳಗದ ಅಧ್ಯಕ್ಷರಾದ ಶಿವಾನಂದ ದಳವಾಯಿ, ಗುತ್ತೇದಾರರು ಅಯ್ಯಣ್ಣ ವಡವಾಟಿ ಭಾಗವಹಿಸಲಿದ್ದಾರೆ. ತಾವುಗಳು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲೂ ಕೇಳಿಕೊಳ್ಳುತ್ತೇನೆ. ಧನ್ಯವಾದ.
ಕಲಾ ಸಂಕುಲ ಸಂಸ್ಥೆ ವತಿಯಿಂದ ದಿನಾಂಕ ಹದಿನಾಲ್ಕರಂದು ನಗರದ ರಂಗಮಂದಿರದಲ್ಲಿ ರಾಜ್ಯ ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಲಾ ಸಂಕುಲ ಸಂಸ್ಥೆಯ ಅಧ್ಯಕ್ಷರಾದ ರೇಖಾ ಬಡಿಗೇರಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಗುರುಮಠಕಲ್ ಶಾಸಕರಾದ ಶರಣಗೌಡ ಕಂದಾಕೂರು ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಚಿತ್ರನಟಿ, ನಿರ್ದೇಶಕಿ, ಬರಹಗಾರತಿ ರಜನಿ ರಾಘವನ್ ಕುಲಕರ್ಣಿ ಇವರಿಗೆ ಹೆಮ್ಮೆಯ ಕನ್ನಡತಿ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು. ಮೂವತ್ತು ಜನ ಆದರ್ಶ ಶಿಕ್ಷಕರಿಗೆ ಶಿಕ್ಷಕ ರತ್ನ ಪ್ರಶಸ್ತಿಯನ್ನು ದೇವದುರ್ಗದ ಶಾಸಕಿ ಕರೆಮ್ಮ ಜಿ ನಾಯಕ ಪ್ರದಾನ ಮಾಡಲಿದ್ದಾರೆ. ರಾಜ್ಯದ ಗೋವಾ, ದಾವಣಗೆರೆ, ತುಮಕೂರು, ಕಲಬುರಗಿ, ಧಾರವಾಡ, ಯಾದಗಿರಿ, ಕೊಪ್ಪಳ, ಚಿಕ್ಕಬಳ್ಳಾಪುರ, ಮಂಗಳೂರು ಸೇರಿದಂತೆ ರಾಯಚೂರು ಜಿಲ್ಲೆಯ ಆದರ್ಶ ಶಿಕ್ಷಕರಿಗೆ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಕೊಪ್ಪಳದ ಶಿಕ್ಷಕ ಮಂಜುನಾಥ ಪೂಜಾರಿ ಸರ್ಕಾರಿ ಶಾಲೆಯ ಮಕ್ಕಳನ್ನು ವಿಮಾನಯಾನ ಮಾಡಿದಂತಹ ಶಿಕ್ಷಕರಿಗೂ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದರು.
ಹತ್ತೊಂಬತ್ತು ನೂರ ಎಪ್ಪತ್ತೇಳರಿಂದ ಎರಡು ಸಾವಿರದ ಏಳರವರೆಗೆ ಏನು ನಾವು ಆ ಕಾಲೇಜಲ್ಲಿ ಅಡ್ಮಿಷನ್ ತೊಗೊಂಡಿದ್ದೀವಿ, ಅಲ್ಲಿಂದ ಏನು ಪಾಸಾಗಿ ಹೊರಗಡೆ ಬಂದಿದ್ದೀವಿ, ಆ ಎಲ್ಲ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ಹೆಚ್ಚು ಕಡಿಮೆ ಒಂದು ಮೂವತ್ತು ವರ್ಷದ ವಿದ್ಯಾರ್ಥಿಗಳು ವರ್ಷದ ವಿದ್ಯಾರ್ಥಿಗಳು ನಾವು ಒಟ್ಟಿಗೆ ಸೇರಿ ಆ ಒಂದು ಅವಧಿಯಲ್ಲಿ ನಮಗೇನು ನಮಗೆ ವಿದ್ಯೆ ಕಲಿಸಿದ್ದಾರೆ ಆ ಎಲ್ಲ ಗುರುಗಳಿಗೆ, ಆ ಗುರುಗಳಿಗೆಲ್ಲರಿಗೂ ನಾವು ಒಂದೇ ವೇದಿಕೆ ಮೇಲೆ ಕರೆಸಿ ಅವರಿಗೆ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮೂಲ ಉದ್ದೇಶ ಇಷ್ಟೇ, ತಮಗೆಲ್ಲ ಹೇಳೋದೇನೆಂದರೆ, ನಮಗೆ ಜೀವ ಕೊಟ್ಟಿರೋದು ತಂದೆ ತಾಯಿ ಆಗಿದ್ರೂ ಕೂಡ ಜೀವನ ಕೊಟ್ಟಿರೋದು ಮಾತ್ರ ಈ ಗುರುಗಳೇ. ಹಾಗಾಗಿ ಆ ಗುರುಗಳ ಒಂದು ಸೇವೆಯನ್ನು ನಾವು ಆ, ಕೊನೆತನ ನಾವು ನೆನಪಿಟ್ಟುಕೊಳ್ಳೇಬೇಕು. ಆ ಉದ್ದೇಶಕ್ಕಾಗಿ ಈ ದಿನ ನಾವು ಹತ್ತು ಹದಿಮೂರನೇ ತಾರೀಕು ಪೂರ್ವ ಸಿದ್ಧತೆ ಇದೆ. ಎಲ್ಲ ವಿದ್ಯಾರ್ಥಿಗಳು ಸೇರಿ ಒಂದು ಸಮ್ಮಿಲನ ಮಾಡ್ಕೊಳ್ಳೋಕ್ಕೆ ಸ್ನೇಹಿತರೆಲ್ಲರೂ ಸೇರಿ ಎಲ್ಲ ಬ್ಯಾಚ್ ಸ್ನೇಹಿತರು ಇರ್ತಾರೆ. ಹದಿನಾಲ್ಕನೇ ತಾರೀಕು ಆ, ಗುರುಗಳಿಗೆ ಒಂದು ಗುರುವಂದನ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೇವೆ. ಆ ದಿನ ನಮ್ಮ ಒಂದು ಈಗ ಮಾಹಿತಿ ಪ್ರಕಾರ ಐವತ್ತು ಜನ ಗುರುಗಳು ಆ, ವಿವಿಧ ಬ್ಯಾಚ್ನಿಂದ ವಿವಿಧ ವರ್ಷಗಳಲ್ಲಿ ಏನು ಸಲ್ ಸೇವೆ ಸಲ್ಲಿಸಿದ್ದಾರೆ. ಅದರಲ್ಲಿ ಬಹಳಷ್ಟು ಜನ ರಿಟೈರ್ಡ್ ಆಗಿದ್ದಾರೆ, ಇನ್ನು ಕೆಲವು ಜನ ರಿಟೈರ್ಡ್ ಹಂತದಲ್ಲಿ ಇದ್ದಾರೆ. ಆ ಎಲ್ಲ ಗುರುಮಾನ್ಯರು ನಮ್ಮ ಈ ಕಾರ್ಯಕ್ರಮಕ್ಕೆ ಬರುತ್ತಿದ್ದಾರೆ. ಅವರಿಗೆ ಒಂದು ಸ್ಪೆಷಲ್ ವಿಶೇಷವಾದ ಸನ್ಮಾನನ ಇಟ್ಕೊಂಡಿದ್ದೀವಿ. ಜೊತೆಯಲ್ಲಿ ಈಗ ಅದರಲ್ಲಿ ಆ, ಗುರುಗಳು ಸೇರಿದ ಮೇಲೆ ಅವರದೇ ಆ, ಒಂದು ಅನಿಸಿಕೆಗಳನ್ನ ಅವರು ಪ್ರಸ್ತಾಪ ಮಾಡ್ತಾರೆ ವೇದಿಕೆ ಮೇಲೆ. ಅದಾದ ನಂತರ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಕೂಡ ತಮ್ಮ ಅನಿಸಿಕೆಗಳನ್ನ ಪ್ರಸ್ತಾಪ ಮಾಡಿ, ಅಲ್ಲಿ ಬಹಳ ವರ್ಷಗಳಿಂದ ಹೆಚ್ಚು ಕಡಿಮೆ ಮೂವತ್ತು ವರ್ಷದಿಂದನೂ ಎಲ್ಲ ವಿದ್ಯಾರ್ಥಿಗಳು ಒಟ್ಟಿಗೆ ಸೇರಿಲ್ಲ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮನೋರಂಜನಾ ಕಾರ್ಯಕ್ರಮಕ್ಕಾಗಿ ವಿವಿಧ ಒಂದು ಸ್ಪರ್ಧೆಗಳನ್ನು ಕೂಡ ಅವರಿಗಿಟ್ಟು ಆ, ಹಳೇ ಒಂದು ನಮ್ಮ ವಿದ್ಯಾರ್ಥಿ ಜೀವನ ಹೇಗಿತ್ತು ಅನ್ನೋದು ಮರುಕಳಿಸ್ಲಿಕ್ಕೆ ಒಂದು ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡಿದ್ದೀವಿ. ಬಹಳಷ್ಟು ನಮ್ಮ ಹಿರಿಯರೇ ಇದ್ದಾರೆ ಇಲ್ಲಿ. ಆ, ಅವರು ಕೂಡ ಎಲ್ಲರ ಜೊತೆ ಸೇರೋದೇ ಒಂದು ಆ, ವಿಶೇಷ ಆಗಿದೆ. ಆನಂತರ ಬಹಳಷ್ಟು ಜನ ಬೇರೆ ಬೇರೆ ದೇಶದಲ್ಲಿದ್ದಾರೆ. ಇಲ್ಲಿಂದ ಪಾಲಿಟೆಕ್ನಿಕ್ ಇಂದ ಹೊರಗಡೆ ಬಂದು ಇವತ್ತು ಇಂಜಿನಿಯರ್ಸ್ಗಳಾಗಿ ಬೇರೆ ದೇಶದಲ್ಲಿ ಕೂಡ ಸೇವೆ ಸಲ್ಲಿಸ್ತಿದ್ದಾರೆ. ಅವರು ಕೂಡ ನಮ್ಮ ಪೂರ್ವಭಾವಿ ಸಭೆಗೆ ಬಂದು ಅವರ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ ಮತ್ತು ಅವ್ರ ಕಾರ್ಯಕ್ರಮಕ್ಕೂ ಕೂಡ ಬರ್ತಾ ಇದ್ದಾರೆ.
ನಮ್ಮ ಗುರುವಂದನಾ ಕಾರ್ಯಕ್ರಮ ಹದಿನಾಲ್ಕನೇ ತಾರೀಕು. ಆ್ಯಕ್ಚುಲಿ ನಾವು ಎಂಟು ವರ್ಷದಿಂದ ವಿಶ್ವೇಶ್ವರಯ್ಯದು ಸ್ಟ್ಯಾಚ್ಯೂ ತಂದು ಇಟ್ಟಿತ್ತಾಗಿತ್ತು. ಅವಾಗ ಅಂದು ನಗರಸಭೆ ಇತ್ತು, ತೊಗೊಂಬಂದು ಹಂಗೆ ಇಟ್ಟಿದ್ವಿ. ಗ್ವಾಲಿಯರ್ಲಿಂದ ತೊಗೊಂಬಂದು ಇಟ್ಟಿತ್ತು. ಒಂಬತ್ತು ಫೀಟ್ ಎತ್ತರದ ಸ್ಟ್ಯಾಚ್ಯೂ ಅದು. ಅದು ಕಾರಣಾಂತರದಿಂದ ಗುರುವಂದನಾ ಕಾರ್ಯಕ್ರಮ ಇಲ್ಲಿವರೆಗೆ ಪೋಸ್ಟ್ ಹಾಕ್ಕೊಂತಾನೆ ಬಂತು. ಎಲ್ಲ ಹಳೆ ವಿದ್ಯಾರ್ಥಿಗಳ ಸಂಘದ ಜೊತೆಗೇ ಇದನ್ನು ಅನಾವರಣ ಮಾಡಮ್ ಅಂತೇಳಿ ಅಂದು ಆ ವಾರ್ಡಿನ ಸದಸ್ಯರಾದಂಥ ಮಾರಪ್ಪ ಸ ಎ ಮಾರಪ್ಪ ಅವರು ಅಧ್ಯಕ್ಷ, ಮಾಜಿ ಅಧ್ಯಕ್ಷರು ನಗರಸಭೆ, ಅವ್ರ ನೇತೃತ್ವದಲ್ಲಿ ನಾನು ಗ್ವಾಲಿಯರ್ಗೆ ಹೋಗಿ ಮಧ್ಯಪ್ರದೇಶ ಮೂರ್ನಾಲ್ಕು ಸಲ ಗ್ವಾಲಿಯರ್ಗೆ ಹೋಗಿ ಅದನ್ನು ತೊಗೊಂಬಂದು ಹಂಗೆ ಇಟ್ಟಿದ್ವಿ. ಅದನ್ನು ಮೊನ್ನೆ ಮಹಾನಗರ ಪಾಲಿಕೆ ಆಯುಕ್ತರಾದಂಥ ಜುಬಿನ್ ಸಾರ್ ಅವರು ಪರ್ಮಿಷನ್ ಕೊಟ್ಟು ನೀವು ಇದನ್ನು ಹಂಗೆ ಇಡಬೇಡ್ರಿ, ಅನಾವರಣ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊಳ್ರಿ ಅಂತ ಹೇಳಿದರು. ಆ್ಯಕ್ಚುಲಿ ಹದಿನಾಲ್ಕನೇ ತಾರೀಕು ನಾವು ಸ್ಟ ಇದನ್ನು ಗುರುವಂದನ ಕಾರ್ಯಕ್ರಮ ಇರೋದ್ರಿಂದ ಹದಿನೈದಕ್ಕೇ ವಿಶ್ವೇಶ್ವರಯ್ಯ ದಿನಾಚರಣೆ ಇದೆ, ಅಂದು ಮಾಡಿದರೆ ಸೂಕ್ತ ಆಗ್ತದಂತೇಳಿ ಎಲ್ಲ ಸ್ನೇಹಿತರಿಗೆ ನಾವೆಲ್ಲ ತಿಳಿಸಿದೀವಿ. ಹದಿನಾಲ್ಕನೇ ತಾರೀಕಿಗೆ ಮಾಡೋದು ಬೇಡ, ಒಂದಿನ ಮುಂದೂಡೋಣ, ಹದಿನೈದನೇ ತಾರೀಕಿಗೆ ವಿಶ್ವೇಶ್ವರಯ್ಯ ದಿನಾಚರಣೆ ಅದ, ಅದಕ್ಕೆ ನೀವು ಒಂದಿನ ಎಲ್ಲರೂ ಉಳ್ಕೊಳ್ರಿ ಇಲ್ಲೇ ಅಂತೇಳಿ ಎಲ್ಲ ಸ್ಟೂಡೆಂಟ್ಸಿಗೆಲ್ಲ ನಾವು ಮನವಿ ಮಾಡಿದ್ವಿ. ಅವರೆಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಸಾವಿರ ಜನ ಅವತ್ತು ಸಾವಿರದಿಂದ ಎರಡು ಸಾವಿರ ಜನ ಸೇರ್ತಕ್ಕಂಥದ್ದು ನಾವೆಲ್ಲ ಪ್ಲಾನ್ ಮಾಡಿದ್ವಿ ಭಾಳ ವಿಜೃಂಭಣೆಯಿಂದ. ಅದು ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಅದು ಎಲ್ಲ ಮಹಾನಗರ ಪಾಲಿಕೆ ಪ್ರೋಟೋಕಾಲ್ ಸಿಸ್ಟಮ್ನಲ್ಲೇ ಅದನ್ನು ಅನಾವರಣ ಮಾಡಲಿಕ್ಕೆ ಸಿದ್ಧತೆ ಈಗಾಗಲೇ ಪೌರಾಯುಕ್ತರು ಇವರು ನಮ್ಮ ಜುಬಿನ್ ಸರ್ ಅವರು, ಕಮಿಷನರ್ ಅವರು ಹೇಳಿದ್ದಾರೆ, ನೀವು ಎಲ್ಲ ನಿಮ್ಮದು ನಿಮ್ಮದು ನೀವು ಗುರುವಂದನ ಕಾರ್ಯಕ್ರಮ ಒಳಗೆ ಒಳಗಡೆ ಮಾಡ್ಕೊಳ್ರಿ, ಹೊರಗಡೆ ಏನಿರ್ತದ ನಾವು ಪ್ರೋಟೋಕಾಲ್ ಸಿಸ್ಟಮ್ ಮಾಡೋಣ ನರ್ಸಪ್ಪವ್ರೆ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ತಾವೆಲ್ಲರೂ ಹದಿನೈದನೇ ತಾರೀಕು, ಹದಿನಾಲ್ಕನೇ ತಾರೀಕು ಕಳಕಳಿಯಿಂದ ನನ್ನ ವಿನಂತಿ, ತಾವೆಲ್ಲರೂ ಮಾಧ್ಯಮದವರು ಬಂದು ನಾವು ಏನು ಗುರುವಂದನಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇದು ಎಲ್ಲರಿಗೆ ಇತರರಿಗೆ ಮಾದರಿ ಆಗಲಂತಾನೆ ನಾವು ಇದನ್ನ ಬಹಳ ವಿಶೇಷವಾಗಿ, ಯಾಕಂದ್ರೆ ಅವತ್ತು ಏನು ಗುರುಗಳಿಗೆ ಏನು ಗೌರವ ಇತ್ತು, ಆ ಗುರುಗಳಿಗೆ ಇವತ್ತು ಎಲ್ಲೋ ಒಂದ್ ಕಡೆ ಕಮ್ಮಿ ಆಗಿದೆ ಅನ್ನೋಂಥ ಒಂದು ಭಾವನಾತ್ಮಕ ನಮ್ಮಲ್ಲಿ ಮೂಡಿದೆ. ಯಾಕಂದ್ರೆ ಈ ಮೊಬೈಲ್ ಯುಗದಿಂದ ಯಾರ ಹತ್ರನೂ ಒಂಥರ ಈಗ ಸೆಂಟಿಮೆಂಟ್ ಇಲ್ದಂಗೆ ಆಗಿದೆ. ಅದು ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಎಲ್ಲರಿಗೆ ಮಾದರಿ ಆಗ್ಲಿ ಅಂತೇಳಿ ಒಂದು ಈ ನಾವು ಬಹಳ ಮೂವತ್ತು ವರ್ಷದಿಂದ ನಾವು ಸೇರಿಲ್ಲ, ಎಲ್ಲ ಫ್ರೆಂಡ್ಸು ಸೇರೋಣ ಅಂತೇಳಿ ಅವತ್ತು ಹದಿನಾಲ್ಕನೇ ತಾರೀಕಿಗೆ ಮಾಡಿವಿ. ನೀವೆಲ್ಲರೂ ಬಂದು ಸಹಕಾರ ಮಾಡಿ ಆಶೀರ್ವಾದ ಮಾಡ್ತೀರಂತ.
ಇತ್ತೀಚಿನ ರಾಯಚೂರು ಸೆಪ್ಟೆಂಬರ್ ಹತ್ತು ದಿನಗಳಲ್ಲಿ ವಂಚನೆ ಪ್ರಕರಣಗಳ ಹೆಚ್ಚಾಗಿ ನಡೆಯುತ್ತಿದ್ದು, ಸಾರ್ವಜನಿಕರು ಇದಕ್ಕೆ ಬಲಿಯಾಗುತ್ತಿದ್ದಾರೆ. ಬಜಾಜ್ ಫೈನಾನ್ಸಿಯಲ್ ಮೂಲಕ ಸಾರ್ವಜನಿಕರಿಗೆ ವಂಚನೆ ಪ್ರಕರಣಗಳು ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದೆ. ಆರ್ಬಿಐ ಸಹ ಕಟ್ಟುನಿಟ್ಟಿನ ನಿಯಮಗಳನ್ನು ಅಳವಡಿಸಿದ್ದು, ಎಲ್ಲ ಬ್ಯಾಂಕ್ ಮತ್ತು ಖಾಸಗಿ ಬ್ಯಾಂಕ್ಗಳು ಹಾಗೂ ಫೈನಾನ್ಸ್ ಕಂಪನಿಗಳು ಪಾಲನೆ ಮಾಡುವುದರ ಜೊತೆಗೆ ಸಾರ್ವಜನಿಕರು ಜಾಗೃತರಾಗಬೇಕು ಎಂದು Bajaj financial legal finance adviser Sridhar Reddy ಹೇಳಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಂಡ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಜಾಜ್ ಫೈನಾನ್ಸ್ ಹಾಗೂ ಆರ್ಬಿಐ ಸಹಭಾಗಿತ್ವದಲ್ಲಿ ಸೈಬರ್ ವಂಚನೆ ಪ್ರಕರಣಗಳ ಕುರಿತು ರಾಜ್ಯಾದ್ಯಂತ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದೆ. ಇದೀಗ ಜಿಲ್ಲೆಯಿಂದಲೇ ಸೈಬರ್ ವಂಚನೆ ಕುರಿತು ಜಾಗೃತಿ ಆರಂಭಿಸಲಾಗಿದೆ. ದೇಶಾದ್ಯಂತವಾಗಿ ಸುಮಾರು ನೂರು ಜಾಗೃತಿ ಕಾರ್ಯಕ್ರಮಗಳು ನಡೆಸುವ ಗುರಿ ಇದ್ದು, ಇದೀಗ ರಾಜ್ಯದಲ್ಲಿ ರಾಯಚೂರಿನಿಂದ ಆರಂಭವಾಗಿದೆ ಎಂದರು.
ಬೇರೆ ಬೇರೆ ಜಾತಿ ಟೀಚರ್ಸ್ನು ಇದ್ದಾರ, ಅವ್ರಿಗೂ ಸನ್ಮಾನ ಮಾಡಬೇಕು. ಎಲ್ಲರಿಗೆ ಸನ್ಮಾನ ಮಾಡಕತ್ತೀವಿ. ಅಲ್ಪಸಂಖ್ಯಾತರ ಅಂತ ಹೇಳಿ ಒಂದು ಸಂಸ್ಥೆ ಇದು ಮಾಡಿವಿ ನಾವು, ಆದರೆ ಎಲ್ಲರಿಗೆ ಸನ್ಮಾನ ಐತೆ. ನೀವು ಲಿಸ್ಟ್ ಎಲ್ಲರಿಗೆ ಓಪನ್ ಇಟ್ಟಿವಿ ಡೋರ್, ಆದರೆ ಯಾರು ನಮ್ಮಲ್ಲಿ ಬಂದಿಲ್ಲ ನಮ್ಮ ಇದ್ರಾಗ.
ಅಲ್ಲ, ಇದು ಅಲ್ಪಸಂಖ್ಯಾತರ ಅಂತ ಎಲ್ಲಿ ಮಾಡಿ?
ಈಗ ಮುಂದೆ ದಿನ
ಯಾರು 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 ಟ್ರಸ್ಟ್ ಬಲ್ಲಿ ಪ್ರಶಸ್ತಿ
ಒಂದು ಇದು ಮಾಡಕತ್ತೀವಿ, ಸಂಸ್ಥೆ ರಿಜಿಸ್ಟ್ರೇಷನ್ ಮಾಡಕತ್ತೀವಿ, ಸಹಾರಾ ವೆಲ್ಫೇರ್ ಫಾರ್ ಟೀಚರ್ಸ್ ಅಂತ ಹೇಳಿ ಒಂದು ಮಾಡಕತ್ತೀವಿ. ಅದು ಮಾಡಿದ ಮೇಲೆ ಇದು ಮಾಡ್ತೀವಿ. ಸದ್ಯಕ್ಕೆ ಇದು ಈ ಲೆಟರ್ ಪ್ಯಾಡ್ ಯೂಸ್ ಮಾಡೀವಿ ನಾವು. ನಮ್ಮ ಫಿರೋಜ್ ಸಾಹೇಬ್ದು ಒಂದು ಸಂಸ್ಥೆ ಇತ್ತು, ಅದು ಯೂಸ್ ಮಾಡೀವಿ. ಮುಂದಿನ ದಿನಗಳಲ್ಲಿ ನಾವು ಮತ್ತೆ ನಮ್ಮ
ಈ ಕಾರ್ಯಕ್ರಮದಲ್ಲಿ ಇದೇ ಬ್ಯಾನರ್ ಇರುತ್ತೆ ಹಾಗಾದ್ರೆ.
ಸರ್ ಇದೆ.
ಹದಿಮೂರನೇ ತಾರೀಕಿನಲ್ಲಿ ಹದಿಮೂರನೇ ತಾರೀಕು ಶನಿವಾರ ಹತ್ತುವರೆಗೆ ರಂಗಮಂದಿರ್ ರಾಯಚೂರು ನಲ್ಲಿ ಜಿಲ್ಲಾ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆ ಪರವಾಗಿ ಉತ್ತಮ ಶಿಕ್ಷಕರು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಆ ಫಂಕ್ಷನ್ಗೆ ಮುಖ್ಯ ಅತಿಥಿಯಾದ ಜನಾಬ್ ನಸೀರ್ ಅಹಮದ್ ಸಾಹಬ್, ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಹಾಗೂ ನಮ್ಮ ಜಿಲ್ಲೆದ ಸಚಿವರಾದ ಎನ್ ಎಸ್ ಬೋಸರಾಜ್ ಸಾಹೇಬರು ಹಾಗೂ ನಮ್ಮ ಜಿಲ್ಲೆ ನಾಯಕರಾದ ಎ ವಸಂತ್ ಕುಮಾರ್, ವಿಧಾನ ಪರಿಷತ್ ಸದಸ್ಯರು, ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರು ಹಾಗೂ ಎಲ್ಲ ಶಾಸಕರು, ಸದಸ್ಯರು ಈ ಫಂಕ್ಷನ್ಗೆ ಭಾಗವಹಿಸಿದ್ದಾರೆ. ನಮ್ಮ ಸಹಾರಾ ಶಿಕ್ಷಣ ಸಂಸ್ಥಾ ಪರವಾಗಿ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಶಿಕ್ಷಕರು ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡ್ತೀನಿ. ಎಲ್ಲ ಜಿಲ್ಲೆ ಅಲ್ಪಸಂಖ್ಯಾತ ಸ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಯಲ್ಲಿ ಅದೇ ಶಿಕ್ಷಣ ಸ ಶಿಕ್ಷಣ ಸಂಸ್ಥರು ಸದಸ್ಯರು ಯಾರಿಗೆ ಆಯ್ಕೆ ಮಾಡ್ತಾರ ಆ ಸ್ಕೂಲು ಅವರು ಶಿಕ್ಷಣ ಸಂಸ್ಥೆಯಲ್ಲಿ ಅವ್ರಿಗೆ ನಮ್ಮ ಸಹಾರಾ ಪರವಾಗಿ, ಸಹಾರಾ ಶಿಕ್ಷಣ ಪರವಾಗಿ ಅವ್ರಿಗೆ ಉತ್ತಮ ಶಿಕ್ಷಣ ಪ್ರಶಸ್ತಿಯನ್ನು ನೀಡ್ತೀನಿ ನೀಡ್ತೀವಿ.
ಓನ್ಲಿ ಅಲ್ಪಸಂಖ್ಯಾತರ ಶಿಕ್ಷಣ ಸಂಸ್ಥೆಯ.